ಹಾಯ್ ಹಲೋ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದ ಛಂದಸ್ಸು, ಆ ಛಂದಸ್ಶಾಸ್ತ್ರದಲ್ಲಿ ಪ್ರಸ್ತಾರ ಹಾಕುವ ಸುಲಭ ವಿಧಾನವನ್ನು ತಿಳಿದುಕೊಳ್ಳೋಣ. ಪ್ರಸ್ತಾರ ಹಾಕೋದು ಅಂದರೆ ಲಘು ಗುರು ಹಾಕುವುದು. ಮೊದಲಿಗೆ ಆ ಹ್ರಸ್ವಾಕ್ಷರ ಆಗಿರೋದ್ರಿಂದ ಹ್ರಸ್ವಾಕ್ಷರಕ್ಕೆ ಛಂದಸ್ಶಾಸ್ತ್ರದಲ್ಲಿ ಲಘು ಅಂತ ಗುರುತಿಸಿರಿ. ಈ ಲಘುವಿನ ಬೆಲೆ 1. ಆ ದೀರ್ಘ ಅಕ್ಷರ ಆಗಿರೋದ್ರಿಂದ ಇದನ್ನು ಗುರು ಅಂತ ಗುರುತಿಸ್ತೀರಿ. ಈ ಹ್ರಸ್ವಾಕ್ಷರ ಆಗಿರೋದ್ರಿಂದ ಇದನ್ನು ಲಘು ಅಂತ ಗುರುತಿಸಿರಿ. ಈ ದೀರ್ಘಾಕ್ಷರ ಆಗಿರೋದ್ರಿಂದ ಇದನ್ನ ಗುರು ಅಂತ ಗುರುತಿಸಿರಿ. ಉ ಹ್ರಸ್ವಾಕ್ಷರ, ಇದಕ್ಕೆ ಲಘು ಅಂತ ಗುರುತಿಸ್ಬೇಕು. ಉ ದೀರ್ಘ ಉ, ಇದು ದೀರ್ಘಾಕ್ಷರ, ಇದಕ್ಕೆ ಗುರು ಅಂತ ಗುರುತಿಸ್ಬೇಕು. ರು ಹ್ರಸ್ವಾಕ್ಷರ ಲಘು ಹಾಕ್ಕೊಬೇಕು. ಎ ಹ್ರಸ್ವಾಕ್ಷರ ಲಘು ಹಾಕಬೇಕು. ಎ ದೀರ್ಘಸ್ವರ ಗುರು ಹಾಕಬೇಕು. I ದೀರ್ಘಸ್ವರ ಗುರು ಹಾಕಬೇಕು. ಓ ಹ್ರಸ್ವಸ್ವರ ಲಘು ಹಾಕಬೇಕು. ಓ ದೀರ್ಘಸ್ವರ ಗುರು ಹಾಕಬೇಕು. ಔ ದೀರ್ಘಸ್ವರ ಗುರು ಹಾಕಬೇಕು. ಅಂ ಯೋಗವಾಹ, ಎಲ್ಲ ಯೋಗವಾಹ ಅಕ್ಷರಗಳಿಗೂ ಕೂಡ ಗುರುನೇ ಹಾಕ್ಕೊಬೇಕು. ಅಮ್ಮ ಹಾಕು ಕೂಡ ಗುರು ಗುರು ಹಾಕ್ಕೊಬೇಕು. ನಂತರ ಇವೆಲ್ಲವುಗಳು ಕೂಡ ಹ್ರಸ್ವಾಕ್ಷರ ಆಗಿರೋದ್ರಿಂದ ಇವೆಲ್ಲವುಗಳಿಗೂ ಕೂಡ ನಾವು ಲಘು ಅಂತಲೇ ಗುರುತಿಸಿರಿ. ಲಘು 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 ಲಘು, ಯಾಕಂದರೆ ಇವೆಲ್ಲ ಹ್ರಸ್ವಾಕ್ಷರಗಳು, ಅದಕ್ಕೋಸ್ಕರ ಇವುಗಳೆಲ್ಲವುಗಳಿಗೂ ಕೂಡ ಲಘು ಅಂತಲೇ ಗುರುತಿಸ್ಬೇಕು. ಲಘು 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 ಲಘು. ಹಾಗೆ ಕಾಗುಣಿತಕ್ಕೆ ಕ ಕಾ ಕಿ ಕೀ ಕು ಕು ಕೃ ಕೆ ಕೆ ಕೈ ಕೊ ಕೋ ಕೌ ಕಂ ಕಹ. ಈ ಕಾಗುಣಿತಕ್ಕೆ ಲಘು ಗುರು ಹಾಕೋದು ಯಾವ ರೀತಿ ಅಂತ ತಿಳಿದುಕೊಳ್ಳೋಣ.
ಕ ಹ್ರಸ್ವಾಕ್ಷರ, ಇದರಲ್ಲಿ ದೀರ್ಘ ಇಲ್ಲದೆ ಇರೋದ್ರಿಂದ ಇದನ್ನು ಛಂದಸ್ಶಾಸ್ತ್ರದಲ್ಲಿ ಲಘು ಅಂತಲೇ ಗುರುತು ಮಾಡ್ತೀರಿ. ಕ ದೀರ್ಘ ಕ, ಇದು ದೀರ್ಘಾಕ್ಷರ ಇರೋದ್ರಿಂದ ಇದಕ್ಕೆ ಗುರು ಹಾಕಬೇಕು. ಕಿ ಹ್ರಸ್ವಾಕ್ಷರ, ಇದಕ್ಕೆ ಲಘು ಹಾಕಬೇಕು. ಕೀ ದೀರ್ಘಾಕ್ಷರ, ಗುರು ಹಾಕಬೇಕು. ಕು ಹ್ರಸ್ವಾಕ್ಷರ, ಲಘು ಹಾಕಬೇಕು. ಕೂ ದೀರ್ಘ ಸ್ವರ, ಗುರು ಹಾಕಬೇಕು. ಕೃ ಇದು ಹ್ರಸ್ವಾಕ್ಷರ, ಲಘು ಹಾಕಬೇಕು. ಕೆ ಹ್ರಸ್ವಾಕ್ಷರ, ಲಘು ಹಾಕಬೇಕು. ಕೇ ದೀರ್ಘಾಕ್ಷರ, ಗುರು ಹಾಕಬೇಕು. ಕೈ ದೀರ್ಘಾಕ್ಷರ, ಗುರು ಹಾಕಬೇಕು. ಕೋ ಹ್ರಸ್ವಾಕ್ಷರ, ಲಘು ಹಾಕಬೇಕು. ಕೋ ದೀರ್ಘಾಕ್ಷರ, ಗುರು ಹಾಕಬೇಕು. ಕೌ ಕೂಡ ದೀರ್ಘಾಕ್ಷರ, ಗುರು ಹಾಕಬೇಕು. ಕಂ ಯೋಗವಾಹ, ಗುರು ಹಾಕಬೇಕು. ಕಹ ಯೋಗವಾಹ, ಗುರು ಹಾಕಬೇಕು. ವಿದ್ಯಾರ್ಥಿಗಳೇ, ಈಗ ಗೊತ್ತಾಯ್ತಲ್ವಾ ಹ್ರಸ್ವಾಕ್ಷರಗಳಿಗೆ ಯಾವ್ದು ಹಾಕಬೇಕು, ದೀರ್ಘಾಕ್ಷರಗಳಿಗೆ ಯಾವ್ದು ಹಾಕಬೇಕೆಂದು. Thank you.